ಏನು ಕಾಣಿಸ್ತಿದ್ಯೋ, ಏನು ಕಾಣಿಸ್ತಿದ್ಯೋ?
ಎಲ್ಲಿ?
ದೇವ್ರಣೆ ಏನೋ ಕಾಣಿಸ್ತಿದೆ.
ಉಯ್.
ಓಂ ಶಕ್ತಿ ಏನೋ ಕಾಣಿಸ್ತಿದೆಯೋ, ದೇವ್ರಣೆ ಕಾಣಿಸ್ತಿದ್ಯೋ? ಮೂಮೆಂಟ್ ಆಗ್ತಿದ್ದು, ಮೂಮೆಂಟ್ ಆಗ್ತಿದ್ದು. ಓಡ್ ಬರೋ, ಓಡ್ ಬರೋ, ಬೇಗ ಓಡ್ ಬರೋ.
ಅಳ್ತಿದಾನ ಅದು? ಅಳ್ತಿದೆ ಅಣ್ಣ, ಅಳ್ತಿದೆ ಅದು. ಓಯ್ ಹುಷಾರ್. ಮತ್ತೆ ಇಲ್ಲೇ ಇದು ಇದಾಯ್ತು, ಅಳಕ್ ಶುರು ಮಾಡ್ಕೋತದು.
ಏನೋ ಪ್ರಾಬ್ಲಮ್ ಆಗಿದೆ ಅನ್ಸುತ್ತೆ ಅದಕ್ಕೆ. ನೋಡೋಕೆ ಭಯ ಆಗ್ತಿದೆ ಸೀರಿಯಸ್ ಆಗಿ. ಹೆಂಗ್ ನಿಂತಿದ್ದು ಗೊತ್ತಾ, ಒಳ್ಳೆ ರಾಕ್ಷಸ ನಿಂತಿತ್ತು.
ಓಯ್ ಓಯ್, ಏನದು?
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ kannada chapter YouTube ಚಾನಲ್ಗೆ ನಿಮ್ಮೆಲ್ಲರೂ ಸ್ವಾಗತ. ಸೊ ಇವತ್ತು ನಿಮ್ಮ ಮುಂದೆ ಒಂದು ಒಳ್ಳೆ ವಿಸ್ಮಯಕಾರಿ ಮತ್ತೆ ಅಷ್ಟೇ ಭಯಾನಕ ಒಂದು ಕಥೆ ಎತ್ಕೊಂಡ್ ಬಂದಿದ್ದೀನಿ. ಹೇಳೋಕ್ಕೆ ನನಗೆ ಮನಸ್ಸು ಬೇಜಾರಾಗ್ತಿದೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಆದರೂ ನಮ್ಮ ವ್ಯೂವರ್ಸ್ಗೋಸ್ಕರ ಈ ಕಥೆಯನ್ನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಈ ಊರಿನ ಮುಖಾಂತರ, ಈ ಊರಿನ ಜನಗಳಿಂದ ತಿಳ್ಕೊಂಡು, ಈ ಊರ ಗ್ರಾಮಸ್ಥರಿಂದ ತಿಳ್ಕೊಂಡು ಸ್ವಲ್ಪ ವಿಷಯನ ಮಾಹಿತಿಯನ್ನು ಕಲೆ ಹಾಕಿದ್ದೀನಿ. ಸೊ ಏನಂದರೆ, ಸುಮಾರು ಒಂದು 15-20 ವರ್ಷಗಳ ಹಿಂದೆ, 15ರಿಂದ 16, 20 ಆ ಪೀರಿಯಡ್, ಆ ಸೆಷನ್ ಆಫ್ the ಪೀರಿಯಡಲ್ಲಿ ಒಂದು ಫ್ರೆಂಡ್ಸ್ಗೆ ಹಂಗೆ ಒಂದು ಪಾರ್ಟಿ ಮಾಡೋಕೆ ಬಂದಿರ್ತಾರೆ ಇಲ್ಲಿ. ಇದೊಂದು ಜಾಗ, ಈ ವಿಡಿಯೋ ಎಂಡ್ವರೆಗೂ ನೋಡಿ, ಈ ಪ್ಲೇಸ್ ಯಾವುದು ಅಂತ ನಿಮಗೆ ಖಂಡಿತ ಬಲ್ಲ ಗೊತ್ತಾಗ್ಬಿಡುತ್ತೆ. ಸೊ ಪಾರ್ಟಿ ಮಾಡೋಕೆ ಬಂದಿದ್ದಾಗ ಕುಡಿದ ನಶೆಯಲ್ಲಿ ಆ ಟೀಮಲ್ಲಿ ಇದ್ದ ಒಂದು ಹುಡುಗಿನ 4 ಜನ ಗಂಡಸರು ತುಂಬ ಹೀನಾಯವಾಗಿ ಮಾರಣಾಂತಿಕವಾಗಿ ಅವಳನ್ನ ಸಾಯಿಸಿ ರೇಪ್ ಮಾಡಿ, ಇಲ್ಲೊಂದು ಒಂಟಿ ಮರ ಇದೆ, ಮುಂದೆ ಇದೆ. ಸೊ ನಾನು ನೋಡ್ಕೊಂಡ್ ಬಂದಿದ್ದೀನಿ, ಖಂಡಿತ ನಾನು ನಿಮ್ಮನ್ನ ತೋರಿಸ್ತೀನಿ. ಆ ಒಂಟಿ ಮರಕ್ಕೆ ಬಟ್ಟೆ ಇಲ್ದಂಗೆ ನೇತಾಕಿದ್ರಂತೆ. ಸೊ ಅದನ್ನ ನೋಡಿ ಈ ಸುತ್ತಮುತ್ತ ಗ್ರಾಮಸ್ಥರು ಇವತ್ತಿಗೂ ಕೂಡ, ಈ ಸೆಷನ್ ಆಫ್ the period ಇವತ್ತಿಗೂ ಕೂಡ ಬೆಳಗ್ಗೆ ಹೊತ್ತು ಬರೋಕ್ಕೆ ಕೂಡ ಹೆದರ್ಕೊಂತಾರಂತೆ. ಕಾನೂನು ಪ್ರಕಾರ ಆ 4 ಜನಕ್ಕೆ ಏನಾಗಬೇಕಾಗಿತ್ತು, ಶಿಕ್ಷೆ ಖಂಡಿತವಾಗ್ಲೂ ಆಗಿ ಕೇಸಾಗಿ ಅವ್ರದ್ದು ಏನೋ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದಾರೆ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಶಿಕ್ಷೆ ಅಂತೂ ಆಗಿದೆ. ಬಟ್ ಇವತ್ತಿಗೂ ಈ ಊರಿನ ಗ್ರಾಮಸ್ಥ ಆಗಿರ್ಬೋದು, ಅಕ್ಕಪಕ್ಕ ಜನಗಳಾಗಿರ್ಬೋದು, ಯಾರೊಬ್ರು ಬರೋಕ್ಕೂ ಭಯ ಬೀಳ್ತಾ ಇದ್ದಾರೆ. ಯಾಕಂದ್ರೆ ಆಕೆ ಆತ್ಮ ಇಲ್ಲಿರೋ ಕಾರಣದಿಂದ ಯಾರನ್ನು ಬರೋಕೆ ಬಿಡ್ತಾ ಇಲ್ಲ. ಮತ್ತೆ ಕೆಲವೊಂದು ಗ್ರಾಮಸ್ಥರು, ಗ್ರಾಮಸ್ಥರು ಹೇಳಿದ ಪ್ರಕಾರ ರಾತ್ರಿ ಹೊತ್ತು ನನ್ನ ಬಿಟ್ಬಿಡಿ, ನಾನು ಬದುಕಬೇಕು, ನಾನು ಚೆನ್ನಾಗಿರ್ಬೇಕು, ದಯವಿಟ್ಟು ನನ್ನ ಹಾಳು ಮಾಡಬೇಡಿ, ಕೆಡಿಸ್ಬೇಡಿ, ಇಷ್ಟೆಲ್ಲ ವಾಯ್ಸ್ಗಳು ಕೇಳಿಸ್ತಿದೆಯಂತೆ, ಅಳೋದು, ಕಿರ್ಚ್ಕೊಳ್ಳೋದು. ಸೊ ಇವೆಲ್ಲ ಕೇಳಿ ಗ್ರಾಮಸ್ಥರು ಬೆಳಗ್ಗೆ ಹೊತ್ತು ಬರೋಕ್ಕೆ ಕೂಡ ಹೆದರ್ತಾ ಇದ್ದಾರೆ. ಸೊ ಈ ಜಾಗ ನಮ್ಮ ಯೂಟ್ಯೂಬ್ ಈ ವಿಡಿಯೋ ನೋಡ್ತಿರ್ಬೋದು ರಾಹುಲ್ ಅವರೇ, thanks ನಿಮ್ಗೆ ಈ ಜಾಗ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ. ಸೊ ರಾಹುಲ್ ನಮ್ಮ ಸಬ್ಸ್ಕ್ರೈಬರ್ ಮೂಲಕ ಈ ಜಾಗಕ್ಕೆ ಬಂದಿದ್ದೀವಿ. ಸೊ ಖಂಡಿತವಾಗ್ಲೂ ಇಲ್ಲಿ ಏನಿದೆ ಏನಿಲ್ಲ, ಸತ್ಯ ಸತ್ಯತೆನ ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ ಎಂಡ್ ಮಾಡೋಕೆ ಹೋಗ್ಬೇಡಿ. ಸೊ ಮತ್ತೆ ಇನ್ನೊಂದು, just call me Malleshpurಗೆ ನಾನು ಕಾಲ್ ಮಾಡಿದ್ದೆ, ಬ್ರೋ ಈ ಸರಿ ಈ ಥರ ಒಂದು ಭಯಾನಕ ಒಂದು ಪ್ಲೇಸ್ ಇದೆ, ಖಂಡಿತವಾಗ್ಲೂ ಬರಬೇಕು ನೀವು ಅಂತ ಕೇಳಿದಾಗ ಅವ್ರು ಯಾರೋ ಸೋಲೋ ಹಂಟಿಂಗ್ ಮೇಲೆ ಪಾಪ ಔಟ್ ಆಫ್ ಸ್ಟೇಟ್ ಹೊರಟೋಗಿದ್ದಾರೆ. ಸೊ ಆ ಕಾರಣದಿಂದ ಅವ್ರು ಬರೋಕ್ಕಾಗಿಲ್ಲ. ಸೊ ಅದಕ್ಕಿಂತ ನಾನು ಮನ್ಸಿಗೆ ಬೇಜಾರಾಗಬಾರ್ದು ಅಂತ ಅವ್ರದ್ದೇ ಟೀಮೇಟ್ ಆದಂತಹ ಪ್ರಜ್ವಲ್ ಅವ್ರನ್ನ ಸೊ ನನ್ನ ಜೊತೆ ಕಳಿಸ್ಕೊಟ್ಟಿದ್ದಾರೆ. ನಿಮಗೆ ಪ್ರಜ್ವಲ್ನ ತೋರಿಸ್ತೀನಿ ನೋಡಿ, ಇವರೇ ಪ್ರಜ್ವಲ್ ಅವರು. ಸೊ ಇವ್ರದೊಂದು ಚಾನಲ್ ಇದೆ, Riding capture ಅಂತ. ಸೊ ದಯವಿಟ್ಟು ಚಾನಲ್ ಬಿಲೋದಲ್ಲಿ ಅವ್ರ ಚಾನಲ್ನ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವ್ರು ಕೂಡ ghost ಹಂಟಿಂಗೇ ಮಾಡ್ತಿರೋದು.
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಅದೇ ಬ್ರೋ ಹೇಳಿರೋ ಹಾಗೇನೆ ಮಲ್ಲೇಶಣ್ಣ ಬಂದ್ಬಿಟ್ಟು ನೆನ್ನೆ ಕಾಲ್ ಮಾಡಿದ್ರು, ಈ ಥರ ಕಾಲ್ ಬರ್ತಿದೆ, ನಾನು ಸೋಲೋ ಹಂಟಿಂಗ್ ಹೋಗ್ತಿದ್ದೀನಿ, ಸೊ ನೀನು ಅವ್ರ ಜೊತೆಗೆ ಹೋಗಿ ಮಾಡು ಅಂತ. ನಾನು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ ಕೂಡ. ಇದು ಕನ್ನಡ ಕ್ಯಾಪ್ಚರ್ ಅನ್ನೋದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ. ಬಟ್ ಇವರು ಅಷ್ಟೊಂದು ಇದು ರೆಸ್ಪಾಂಡ್ ಮಾಡಿಲ್ಲ, ನೋಡಿಲ್ಲ ಅನ್ಕೋತೀನಿ ಮೆಸೇಜು. ಆಮೇಲೆ ಮಲ್ಲೇಶಣ್ಣ ಬಂದ್ಬಿಟ್ಟು ಡೈರೆಕ್ಟಾಗಿ ಅವರೇ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು ಈ ಥರ ಐತೆ, ಹೋಗು ಅವ್ರ ಜೊತೆಗೆ ಅಂತ. ಸೊ ಅದಕ್ಕೆ ನಾನು ತಡ ಮಾಡ್ದೇ ಇವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿದೆ, ಇವ್ರ ನಂಬರ್ಸ್ ಇದು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಬನ್ನಿ ಮೀಟ್ ಆಗೋಣ ಅಂತ ಪರಿಚಯ ಮಾಡಿಸ್ಕೊಂಡು ಆಮೇಲೆ ಡೈರೆಕ್ಟಾಗಿ ಲೊಕೇಶನ್ಗೆ ಬಂದ್ವಿ. ಬಂದಿದ್ದ ಕೂಡಲೇ ಈ ಥರ ಲೊಕೇಶನ್ ಅಂತೂ ಸಿಕ್ಕಾಪಟ್ಟೆ ಆರ್ ಆರ್ ಆಗಿದೆ. ಕತೆ ಹೇಳ್ದಾಗಿರೋ ಗೊತ್ತಾಗಿರುತ್ತೆ ನಿಮಗೆ. ನೋಡ್ಬೇಕು ಗೈಸ್ ಇವಾಗ ಏನು ಇಲ್ಲಿ ಏನು ನಡೀತಿರುತ್ತೆ ಅಂತ. ಬನ್ನಿ ಬ್ರೋ.
ಸೊ ಕರ್ನಾಟಕದಲ್ಲಿ ghost ಹಂಟರ್ಸ್ ಬೆಳಿಬೇಕು, ಖಂಡಿತವಾಗ್ಲೂ ಕನ್ನಡದ ಒಂದು ಟಾಪಾಗಿ ನಿಂತ್ಕೊಬೇಕು ಅಂತ ಎಲ್ಲರನ್ನು ಕೇಳ್ಕೊಂತ, ಕನ್ನಡ ನಂಬ್ಕೊಂಡು ಯಾರು ಇರ್ತಾರೆ ಎಲ್ಲರೂ ಸಪೋರ್ಟ್ ಮಾಡಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬಿಡಿ. ಬನ್ನಿ ಇಂಚಿಂಚಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. Love you, love you all, come on. So ನೋಡ್ತಿರ್ಬೋದು ಈ ಪ್ಲೇಸು. ಏನು ಅನಿಸ್ತಿದೆ ಚಿನ್ನ ಈ ಪ್ಲೇಸ್ ಬಗ್ಗೆ ನಿನಗೆ?
ಅದೇ ಬ್ರೋ, ಸ್ವಲ್ಪ ಆರ್ ಆಗೇ ಇದೆ.
ಓಕೆ,
ಅದೇ ಅವರು ಮಲ್ಲೇಶಣ್ಣ ಹೇಳ್ದಂಗೆನೆ ಸ್ವಲ್ಪ ಆರ್ ಆಗೇ ಇದೆ.
ನೋಡ್ತಿದ್ರೆ
ಅಂದರೆ ನೀವು ಯಾವುದೋ ಮರ ಇದೆ ಅಂತ ಹೇಳಿದ್ರಿ ಇಲ್ಲಿ.
ಅದು ತುಂಬ ದೂರ.
ಅಣ್ಣ, ಹಿಂದೆ
ಯಾರೋ
ಯಾರೋ ಫಾಲೋ ಮಾಡೋ ಬರೋ ಥರ ಇದೆ. ಇದೇನು ಬ್ರೋ ಇದು ಬಂದಿದ್ದು ಕೂಡಲೇ?
ಏನು ಗೊತ್ತಾ, ಇಲ್ಲಿ ಯಾರನ್ನು ಬರಕ್ ಬಿಟ್ಕೊಡ್ತಿಲ್ವಂತೆ ಚಿನ್ನ,
ಹಾಂ
ಯಾರನ್ನು ಬರಕ್ ಬಿಟ್ಕೊಡ್ತಾ ಇಲ್ವಂತೆ, ಹಂಗಿದೆ.
ಹ್ಞೂ,
ಈ ಬೆಕ್ಕ ಇಲ್ಲಿಂದ ಬಂತು?
ಯಾಕೋ ರಿಸ್ಕ್ ತೊಗೋತಿದ್ದೀರಾ?
ನಾನು ಹಂಗೆ ಅನಿಸ್ತೈತೆ.
ಹುಯ್,
ಮತ್ತೆ
ಹಿಂದೆ
ಕೇಳಿಸ್ತಾ ಕೇಳಿಸ್ತಾ?
ಗಿಡದ್ದು
ಬಾಚಿನ, ಇದಕ್ಕೆಲ್ಲ ಭಯ ಬಿದ್ದರೆ ತಲೆ ಕೆಡ್ಸ್ಕೊಂಬೇಡ.
ಲೊಕೇಶನ್ ದೂರ ಇದೆ ಅಣ್ಣ,
ಸ್ವಲ್ಪ ದೂರ, ಬಟ್ ಹತ್ರ ಸಿಗುತ್ತೆ. ಚಿನ್ನ ಹುಷಾರಾಗ್ ಬಾ, ಹುಷಾರಾಗ್ ಬಾ, ದಾಟ್ಕೊಂಡು ಹುಷಾರಾಗ್ ಬಾ.
ಇದೇನು ಬ್ರೋ ಇದು?
ಅಲ್ಲಿಗೆ ಹೋಗ್ತಾ ಇರೋಣ ಬಾ ಈಗ.
ಫುಲ್ ಕಾಡಿದ್ದಂಗೈತೆ.
ಇದು ಪಾರ್ಟಿ ಮಾಡೋಂಥ ಜಾಗನೂ, ಪಾರ್ಟಿ ಮಾಡ್ತಿರ್ಬೇಕಾದ್ರೆ ಕುಡಿದು ನಶೆಯಲ್ಲಿ ಮಾಡಿರೋದು ನೋಡು.
ಹ್ಞೂ, ಇಂಥ ಜಾಗದಲ್ಲಿ. ಹ್ಞೂ,
ಹುತ್ತಗಳೆಲ್ಲ ಇದೆ.
ಹೋಯ್ ಸೌಂಡ್
ಯಾರೋ
ಅಳ್ತಿದೆ,
ಸೌಂಡ್ ಕೇಳಿಸ್ತಾ?
ಸೌಂಡ್ ಕೇಳಿಸ್ತಿದೆ.
ಹುಷಾರು.
ಹಾವೆಲ್ಲ ಓಡಾಡೋ ಜಾಗ ಅನಿಸ್ತಿದೆ ಇದು ಯಾಕೋ.
ಇವನು ಪಾರ್ಟಿ ಮಾಡ್ಬೇಕಾದ್ರೆ ಕುಡ್ದು ನಶೆಯಲ್ಲಿ ಮಾಡಿರೋದು. ಇದು ಕಾಡಲ್ಲ, ಪಾರ್ಟಿ ಮಾಡುವಂಥ ಜಾಗ ಅಷ್ಟೇ.
ಹ್ಞೂ,
ನನ್ನ ಮಕ್ಕಳು ಆ ಹೆಣ್ಮಗಳು ಇಲ್ಲೆಲ್ಲ ಓಡಾಡ್ತಿದ್ರಂತೆ ಕಣೋ. ಅಲ್ಕ ನನ್ನ ಮಕ್ಕಳು
ಯಪ್ಪ,
ಹುಷಾರ.
ನೀವು ಹುಷಾರಣ. ಕೆಳಗೆ
ಹ್ಞೂ,
ಹಿಂದೆ ಯಾರೋ ನಡ್ಕೊಂಬರೋ ಥರನೇ ಫೀಲ್ ಹೊಡಿತಿದೆ ನೋಡಿ, ಹಂಗೆ ಹಿಂದೆ.
ಅದು ಸೂಕ್ಷ್ಮ ಥರ, ಅಂದ್ರೆ ಇಲ್ಲಿಂದ ಭಯ ಬಿದ್ದು ಹೊರಟೋಗ್ಲಿ.
ಹ್ಞೂ,
ಮರ ಹತ್ರ ಹೊರಟೋಗೋಣ ಬಾಮ, ಹುಷಾರಾಗ್ ಬಾ. ನನಗೂ ಒಂಥರ ಹೂ ಮೈಯೆಲ್ಲ ನೋಡು, ಫುಲ್ ಚಳಿ ಚಳಿ ಹೊಡಿತೈತೆ, ಫುಲ್ ಚಳಿ.
ಮರ. ಯಪ್ಪ,
ಚಿನ್ನ ನಿಧಾನ ಬಾ ಒಂದ್ ನಿಮಿಷ.
ಯಾಕಣ? ಹೊಯ್ ಹುಷಾರಣ.
ಈ ಬೆಕ್ಕೆಲ್ಲಿಂದ ಬಂತು?
ಹೊಯ್ ಅಣ್ಣ,
ಓ, ಯಾರು ಉಳ್ತಾ ಇದಾರೋ?
ಸೌಂಡ್ ಕೇಳಿದ್ರು ಅದೇ ಅಣ್ಣ, ಏನಂತ ಕೇಳಿ ಅಣ್ಣ, ಕೇಳಿ.
ಯಾರೋ ಯಾರಾದ್ರೂ ಇದ್ದೀರಾ? ಏನಾದ್ರು ಮಾತಾಡೋದಲ್ವ ನಮ್ಗೆ ಗೊತ್ತಾಗಕ್ ಸಾಧ್ಯ. ನೀವೇನು ಮಾತಾಡಿಲ್ಲ ಅಂದ್ರೆ ಹೇಗ್ ಗೊತ್ತಾಗುತ್ತೆ ಹೇಳಿ? ಏನಾದ್ರು ಮಾತಾಡಿದ್ರೆ ಇದಲ್ಲ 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 ಅಂತ ಏನಾದ್ರು ಹೇಳ್ಬೋದಲ್ವಾ? ಸೌಂಡ್ ಬಂದಿದ್ದು ಈ ಕಡೆನೇ ಅಲ್ವಾ?
ಇದು ಸರೌಂಡಿಂಗಲ್ಲೇ ಬರ್ತಿದೆ, ಯಾವ ಜಾಗ ಅಂತ ಗೊತ್ತಾಗ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ಹತ್ರದಿಂದನೇ ಕೇಳಿಸ್ತಿದೆ. ಒಬ್ರು ಹೋಗ್ಬಿಡಿ, ಇರಿ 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 ಅಣ್ಣ, ರಿಸ್ಕ್ ತಗೊಳಕ್ ಹೋಗ್ಬಿಡಿ.
ಇಲ್ಲ,
ಹಾಂ,
ಹಾ
ರಿಸ್ಕ್ ತಗೊಳಕ್ ಹೋಗ್ಬಿಡಿ, ಸೌಂಡ್ ಕೇಳಿಸ್ತು ಮತ್ತೆ. ಹೇ
ಇಲ್ಲ ಬಾಮ.
ಓಯ್
ಏಯ್ ಏನದು?
ಓಯ್, ಇದೇ ಟೈಮ್ ನಾಯಿ ಬೊಗಳ್ತಿದ್ದೆ. ನಾಯಿ ಹುತ್ತಗಳು ಇದಾವಣ,
ಮಾ ಬಾ ಹೇಳ್ತೀನಿ.
ಹಿಂದೆ ಫಾಲೋ ಮಾಡ್ಕೊಂಡು ಬರ್ತಿದ್ದಾಣ ಅದು. ಸೌಂಡ್ ಮಾಡ್ಕೊಂಡು ಹಿಂದೆನೆ ಹಡ್ಕೊಂಡು ಬರೋ ಥರ ಆಗ್ತಿದೆ. ಏನಂತ ಕೇಳ್ತ
ಏಯ್ ಹುಷಾರು.
ಹಿಂದೆ ನೋಡಿ, ಹಿಂದೆ ಒಂದ್ಸಲ ಹಿಂದೆನೆ ಬರೋ ಥರ ಫೀಲ್ ಹೊಡಿತಿದೆ ನಂಗೆ ಯಾಕೋ.
ಏನ್ ಗೊತ್ತಾ, ಇಲ್ಲಿಂದ ಭಯ ಬಿದ್ದು ಹೊರಟೋಗ್ಲಿ, ಇಲ್ಲಿರೋದು ಬೇಕಾಗಿಲ್ಲ ಅಂತ ಅದೇ ಏನಾದ್ರು ಮಾಡ್ತಿರ್ತಾರೆ.
ಹ್ಞೂ
ಬಟ್ ಇಷ್ಟಕ್ಕೆಲ್ಲ ನಾವು ಭಯ ಬೀಳಬಾರ್ದು. ನಾವೆಷ್ಟು ಭಯ, ಮಲ್ಲೇಶ್ವರ ಹತ್ರ ಲಾಸ್ಟ್ ವಿಡಿಯೋ ಮಾಡಿದಾಗ ಅವ್ರು ಹೇಳಿದ್ರು, ಎಷ್ಟು ನಾವು ಭಯ ಬೀಳ್ತೀವಿ, ಎಷ್ಟು ಎದುರ್ಕೊಂತೀವಿ, ಅಷ್ಟೇ ನಮ್ಮನ್ನ ಡೌನ್ ಮಾಡುತ್ತಂತೆ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಬಿ ಬ್ರೇವ್, ಹುಷಾರಾಗ ಬಾ. ಏನಾಗುತ್ತೆ ನೋಡೋಣ ಬಾಮ್ಮ. ಇಲ್ಲೆಲ್ಲ
ಹಾಂ
ನೋಡಿ ಇಷ್ಟೊತ್ತು ನಿಧಾನ ಬಮ್ಮ.
ಹಾಂ, ಹುಷಾರಣ್ಣ ನೀವು.
ಹುಷಾರ್ ನೀನು ಬಾ.
ಸೌಂಡು ಮೈನೂಟಾಗಿ ಕೇಳಿಸ್ತಿದೆ.
ಒಂದೇ ಹೆಜ್ಜೆ ಎಲ್ಲ ಆಗ್ತದೆ, ನೀನು ಎರಡು ಹೆಜ್ಜೆ ಸೌಂಡ್ ಮೇಲೆ ಬರ್ತೈತೆ.
ಅದೇ ಅಣ್ಣ, ಹಿಂದೆ ಫಾಲೋ ಮಾಡ್ಕೊಂಡು ಬರ್ತಿದೆ. ಅದೇ ನೀವು ಕೇಳಿ ಒಂದ್ಸಲ ಅಂತ ಹೇಳಿದ್ದು, ಒಂದ್ಸಲ ಕೇಳಿ ನೋಡಿ ಏನಂತ.
ಡೂರಿಂಗ್ ರೇಟ್ಸ್ ಅಲ್ಲಿಟ್ಟಿದ್ದೀನಿ, ಅಲ್ಲಿ ಎತ್ಕೊಂಡು ಬರೋಣ ಆಮೇಲೆ ಬಾ. ಯಾರು
ಓಯ್ ಓಯ್,
ಯಾರು ಹೊಳ್ತಾ ಇರೋದು? ಲೇಡೀಸ್ ಹೊಳ್ತಾ ಇರೋದು.
ಲೇಡೀಸ್ ಹೇಳ್ತಿರೋದು. ಮತ್ತು ಆ ಸೌಂಡ್ ಮಾಡಿದಾಗಲೇ ಬೊಗಳ್ತಿದ್ದಣ್ಣ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರಾ?
ಯಾರಾದ್ರೂ ಇರ್ಬೋದಾ ಅಲ್ಲಿ?
ಯಾರು
ಇಷ್ಟೊತ್ತು ರಾತ್ರಿ ಯಾರು ಬರ್ತಾರೋ? 1:45 ರಾತ್ರಿ ಟೈಮು,
ಕ್ಯಾಮ್ರಾದಲ್ಲಿ ಏನು ಕಾಣಿಸ್ತಿಲ್ಲ.
1:45 ರಾತ್ರಿ ಟೈಮು.
ನಾಯಿ ಬೊಗಳುತ್ತೆ.
ಈ ಸೌಂಡ್ ಎಲ್ಲ ಮತ್ತೆ ಕೇಳಿಸ್ಕೊಳ್ಳಿ, ಈ ಸೌಂಡ್ ಎಲ್ಲ ಭಯ ಬೀಳೋ ಮಕ್ಳು ನಾವಲ್ಲ.
ಹುಷಾರಬ್ಬ ಪ್ರಜ್ವಲ್, ಚಿನ್ನ ಹುಷಾರು,
ಹಾಂ ಹಾಂ ಅಣ್ಣ ಹುಷಾರಣ್ಣ, ಫುಲ್ ಇದು ಎಲ್ಲ ಇದ್ದಂಗೆ ಹೆಂಗೆ ಹೋಗ್ತೀರಣ್ಣ ಅಲ್ಲಿ?
ನೀನು ಹುಷಾರಬ್ಬ,
ಅಣ್ಣ ಜಾಗ ಬಂತ ಇನ್ನೂ ದೂರ ಇದೆ ಅಣ್ಣ ಅದು. ಹುಷಾರಣ್ಣ, ಬಿದ್ದಿದ್ದೀರಾ ಜಾಗ. ಹ್ಞೂ
ಹುಷಾರಬ್ಬ.
ಹುಷಾರ್ ಯಪ್ಪ.
ಅದಕ್ಕೆ ಏನ್ ಗೊತ್ತಾ, ನಾವು ಎಷ್ಟು ಭಯ ಬೀಳ್ತೀವಿ ನಡಗಿಸ್ಬಿಡೋಣ ಅಂತ ಅದು.
ಹಾಂ ಓ
ಬಾ, ಹುಷಾರಬ್ಬ, ಹುಷಾರಬ್ಬ. ಮತ್ತೆ ಈ ಜಾಗ ಸುಮಾರು ಒಂದು ಅಷ್ಟು ವರ್ಷಗಳಿಂದ ನಿಷಿದ್ಧ, ಯಾರು ಬರಂಗಿಲ್ಲ, ಯಾರು ಹೋಗಂಗಿಲ್ಲ.
ಹಾಂ ಹ್ಞೂ ಹಾಂ ಅಂದರೆ ಬ್ಯಾನ್ ಮಾಡಿದಾರಾ?
ಬ್ಯಾನ್ ಅವ್ರಿಗೆ ಭಯ ಅಲ್ಲ, ಬದುಕ್ ಇಲ್ಲಿ ಬಂದವರು ಆ ಸೌಂಡು, ಆ ದೆವ್ವದ ತೀಟೆಗೆ ಮತ್ತೆ ಅದು ಕೊಡ್ತಾರೆ ಹಿಂಸೆಗೆ ಯಾರು ಇಲ್ಲ ಇಲ್ಲಿ.
ಹಾಂ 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 ಓ
ಎಲ್ಲಿ ಬರ್ತಾರೆ ಅವ್ರ ತಾನೆ ಹೇಳು? ಹಂಗಿದೆ.
ಹಾಂ ಹಾಂ
ನಮ್ಗೆ ಒಂದ್ ಸೆಕೆಂಡ್ ನೋಡು, ನಾವೇನೋ ದೈವ ಇದೀವಿ, ಮತ್ತೆ ಸ್ವಲ್ಪ ಓಂ ಶಕ್ತಿದು ಶನಿದೇವ್ರದೆಲ್ಲ ಆಶೀರ್ವಾದ ಇರೋದ್ರಿಂದ ಆರಾಮಾಗಿದ್ದೀವಿ. ಇಲ್ಲ ನಮ್ಗೇನ್ ಮಾಡ್ತೈತೆ ಇಷ್ಟು ಈ ಟೈಮ್ಗೆ.
ಅದು ಜಾಗ ನೋಡ್ತಿದ್ದಂಗೆ ಸಿಕ್ಕಾಪಟ್ಟೆ ಹಾರರ್ ಆಗಿದೆ.
ಅಂದ್ರೆ ಇದು ಏನಾಗಿದೆ ಗೊತ್ತಾ, ಪಾಳು ಬಿಟ್ಬಿಟ್ಟಿದ್ದಾರೆ ಈ ಜಾಗನ. ಇದು ಕಾಡಲ್ಲ, ಇದು ಅರ್ಥ ಮಾಡ್ಕೊ, ಕಾಡಲ್ಲ ಇದು, ಪಾಳು ಬಿಟ್ಬಿಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ
ಯಾವಾಗ ಆತರ ರೇಪ್ ಅಟೆಂಪ್ಟ್ ನಡೀತೋ ಎಲ್ಲರಿಗೂ ಭಯ ಬಂದ್ಬಿಟ್ಟಿದೆ.
ಓ
ಸೊ ಅದು ಪ್ರಾಬ್ಲಮ್ ಆಗಿರೋದು.
ಇದು ಹಾವಿಂದು ಇದು ಜಾಸ್ತಿ ಇದೆ ಅಣ್ಣ ಇಲ್ಲಿ,
ಇಲ್ಲೆಲ್ಲ ತುಂಬಾ ಹಾವುಗಳು ಇರ್ತವೆ,
ಹುಷಾರು.
ತುಂಬಾ ಹಾವುಗಳು. ಇದು ಊರ್ ಮಧ್ಯೆ ಇರೋಂಥದ್ದೇ ಪ್ಲೇಸು, ಬಟ್ ಊರ್ ಮಧ್ಯದಲ್ಲಿ ಹಿಂಗ್ ಮಾಡಿದಾರಲ್ಲ ನೋಡಿ ರಾಸ್ಕಲ್ಸ್ ಅವರು.
ಹಾಂ ಅಂದರೆ ಫ್ರೆಂಡ್ಸು ಎಲ್ಲ ಬಂದರು.
ಹಾ, ಕುಡಿಯಕ್ ಬಂದಿರೋ ಗ್ಯಾಂಗ್ ಅದು.
ಓಕೆ. ಹಾಂ ಹಾಂ ಹಾಂ
ಆಕೆನೂ ಅವಳ ಜೊತೆ ಇರೋಂಥವಳೆ.
ಓ ಹಿಂದೆ ಏನೋ ಸೌಂಡು ಮೈನೋಟಾಗಿ ಕೇಳಿಸ್ತಿದೆ ಅಣ್ಣ.
ಕೇಳಿಸ್ತಾ?
ಅದೇ ಓ ಹೆಂಗೆ ಹೋಗ್ತೀರಾ ಅಲ್ಲಿ ಅಣ್ಣ? ಯಾಕೋ ರಿಸ್ಕ್ ತಗೋತಿದ್ದೀರಾ ಅನ್ನಿಸ್ತಿದೆ. ಓಯ್ ಏನಣ್ಣ ಅದು ಸೌಂಡು
ಕೇಳಿಸ್ತಾ?
ಕೇಳಿಸ್ತು ಕ್ಲಿಯರಾಗಿ ಕೇಳಿಸ್ತು. ಕೇಳಿ ನೋಡಿ ಅಣ್ಣ, ನಮ್ಮ ಹಿಂದೆನೇ ಬರ್ತಿದೆ ಅಣ್ಣ ಅದು. ನಾನು ಹೇಳ್ತಾ ಇದ್ದೀನಿ, ಹಿಂದೆ ಬರ್ತಾ ಇದೆ ಅದು.
ಹುಷಾರಬ್ಬ, ಇಲ್ಲಿ ಕಲ್ಲು ಗ್ಯಾಪ್ ಆಗಿದೆ ಅಮ್ಮ, ಹುಷಾರಬ್ಬ.
ಹಾಂ
ಹುಷಾರಬ್ಬ.
ಹ್ಞೂ ಅಣ್ಣ, ನೀವು ಹುಷಾರು, ಬರೀ ಫುಲ್ ಕಾಡಿದ್ದಂಗೆ ಅನ್ಸುತ್ತೆ.
ಯಾಕೋ ಒಂಥರ ಫುಲ್ ಮಿಸ್ ಹೊಡಿತೈತಲ್ಲ, ಹಂಗಾಗ್ತೈತೆ. ಮಲ್ಲೇಶ್ವರ ಲಾಸ್ಟ್ ಟೈಮ್ ಹೇಳಿದ್ರು ಉಸಿರು ಕಟ್ಟಂಗಾಗುತ್ತೆ ಹುಷಾರು ಅಂತ.
ಹಾಂ,
ಹಂಗೆ ಉಸಿರು ಕಟ್ತಾ ಇರೋ ಥರ ಆಗ್ತಾ ಇದೆ.
ಯಾವ ಕಾರಣಕ್ಕೆ?
ಈ ಥರ ಏನಾದ್ರು ನೆಗೆಟಿವ್
ಏನಣ್ಣ ಅಲ್ಲೇನಕ್ಕೆ ನೋಡ್ತಿದ್ದೀರಾ? ಹಾಂ ಇರಿ, ಫುಲ್ ಇದಿದೆ ಅಣ್ಣ, ಇಲ್ಲಿ ಫುಲ್ ಮುಳ್ಗಿಡ ಆ ಕಡೆ.
ಬಾಚಿನ, ಈ ಥರ ನೆಗೆಟಿವ್ ಎನರ್ಜಿ ಇರೋ ಕಡೆ ತುಂಬಾ ದೆವ್ವಗಳು ಈ ಥರ ಓಡಾಡುಗಳು ತುಂಬಾ ಇರ್ತಾವಂತ, ನೆಗೆಟಿವ್ ಎನರ್ಜಿ ಇರೋ ಕಡೆ.
ಹ್ಞೂ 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 ಹ್ಞೂ. ಓಯ್ ಓಯ್ ಅಣ್ಣ ಹುಷಾರಣ್ಣ ನೀವು,
ಯಪ್ಪ, ಅದೇ ಮಿಸ್ ಮಾಡಿರೋದು.
ಹುಷಾರಣ್ಣ.
ಹುಷಾರಬ್ಬ, ಹುಷಾರಬ್ಬ, ಹುಷಾರಬ್ಬ,
ಗೊತ್ತೇ ಕಾಣಿಸ್ತಾನೆ ಇಲ್ಲ ಕೆಳಗಡೆ.
ಹುಷಾರಬ್ಬ
ಹಾಂ ಓಯ್ ಅಣ್ಣ ಹಿಂದೆ ನಾವು ನಡ್ಕೊಂಬಂದ್ರೆ ಹೆಂಗೆ ಸೌಂಡ್ ಕೇಳಿಸ್ತು ಹಂಗೆ ಕ್ಲಿಯರಾಗಿ ಕೇಳಿಸ್ತು ನಮಗೆ.
ಚಿನ್ನ. ಯಾರಿಲ್ಲ ಮನೆ. ನನಗೂ ಅದೇ, ನನಗೂ ಸೀರಿಯಸ್ ಆಗಿ ಕೇಳಿಸ್ತಾನಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಭಯ ಬೀಳ್ಬೇಡ ಬಾ. ಆ ಸೌಂಡ್ಸ್ ಎಲ್ಲ ಕೇಳ್ತಿದ್ರೆ ಪ್ರಜ್ವಲ್ ಸೀರಿಯಸ್ ಆಗಿ ತುಂಬಾ ಹೀನಾಯವಾಗಿ ಸಾಯಿಸಿರ್ತಾರೆ ಆಕೆನ ಅಂತ ಅನಿಸ್ತೈತೆ.
ಹೌದು, ಅದು ಏನಕ್ಕೆ ನಮ್ಮ ಹಿಂದೆನೇ ಬರೋದು, ಅದು ಏನಕ್ಕೆ?
ಅಂದ್ರೆ ಆಕೆಗೆ ಇನ್ನೊಂದು ಹೇಳೋದು ಮರ್ತಿದ್ದೆ ವಿಡಿಯೋದಲ್ಲಿ, ಗಂಡಸಂದ್ರನೇ ಕೋಪ,
ಹ್ಞೂ ಓ
ಗಂಡಸಂದ್ರನೇ ಕೋಪ. ಯಾಕಂದ್ರೆ ಆಕೆ ಅವರಿಂದ ನನ್ನ ಜೀವನ ಹಾಳಾಗಿದೆ, ಅದು ಪ್ರಾಬ್ಲಮ್ ಆಗಿರೋದು ಇವಾಗ.
ಹೌದೌದು. ಹಾಂ ಹ್ಞೂ
ಹುಷಾರಬ್ಬ.
ಹ್ಞೂ. ಏಯ್ ಆ ಕಡೆ ಎಲ್ಲ ಕೇಳಿಸ್ತದೆ. ಏಕೆ ಏನಾಯ್ತಣ್ಣ?
ಏನು ಕಾಣಿಸ್ತಿದ್ಯೋ, ಏನು ಕಾಣಿಸ್ತಿದ್ಯೋ, ದೇವ್ರಣೆ ಏನು ಕಾಣಿಸ್ತಿದೆ, ಓಂ ಶಕ್ತಿ ಏನು ಕಾಣಿಸ್ತಿದೆಯೋ, ದೇವ್ರಣೆ ಕಾಣಿಸ್ತಿದ್ಯೋ,
ಎಲ್ಲಿ? ಉಯ್ ಏನಣ್ಣ ಹಿಂಗೆ?
ಸೀರಿಯಸ್ ಆಗಿ ಏನೋ ನಿಂತಿದ್ಯೋ ಅಲ್ಲಿ ಚಿನ್ನ.
ಅಣ್ಣ ಹಾಂ
ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ಬೇಡ ಬೇಡ ಅಣ್ಣ, ಅಣ್ಣ
ಅಲ್ಲೇ ನಿಂತ್ಕೊಳ್ಳುತ್ತದು. ಯಾರೋ
ಅಣ್ಣ ಬೇಡ
ಏ ಬಿಡಲ್ವ ಅದನ್ನ? ಯಾರೋ
ಅಣ್ಣ, ರಿಸ್ಕ್ ತಗೋಬೇಡಿ ಅಣ್ಣ.
ಮೂಮೆಂಟ್ ಆಗ್ತೈತು, ಮೂಮೆಂಟ್ ಆಗ್ತೈತು. ಓಡ್ ಬರೋ, ಓಡ್ ಬರೋ, ಬೇಗ ಓಡ್ ಬರೋ.
ಅಳ್ತಿದೆ ಅಣ್ಣ ಅದು, ಅಳ್ತಿದೆ ಅಣ್ಣ, ಅಳ್ತಿದೆ ಅಣ್ಣ ಅದು. ಓಯ್ ಹುಷಾರ್
ಇಲ್ಲೇನೋ
ಅಣ್ಣ, ಮತ್ತೆ ಅದು ಬೀಳ್ಸಕ್ಕೇನೆ ಏನೋ ಇದು ಮತ್ತೆ ಇಲ್ಲೇ ಇದು ಇದಾಯ್ತು.
ಥೂ, ನೀವು ಒಂದ್ ಸ್ವಲ್ಪ ಬೇಗ ಓಡ್ ಬರ್ಬೇಕಿತ್ತು. ಓ, ಕಾಲ್ ಬೇರೆ ಚುಚ್ಕೊತು. ಥೂ,
ಅಬ್ಸರ್ವ್ ಮಾಡಿದ್ರೆ ಅಣ್ಣ, ನೀವು ಕ್ಯಾಪ್ಚರ್ ಮಾಡಿ ತೋರಿಸಿದ ತಕ್ಷಣ ಅದು ಅಳಕ್ ಶುರು ಮಾಡ್ಕೋತದು.
ಏನೋ ಪ್ರಾಬ್ಲಮ್ ಆಗಿದೆ ಅನ್ಸುತ್ತೆ ಅದಕ್ಕೆ.
ಹಿಂದೆನೂ ಬರ್ತಿದೆ, ಮುಂದೆನೂ ಕಾಣಿಸ್ಕೊ, ಏನಂತ ನನಗೂ ಅರ್ಥ ಆಗ್ತಿಲ್ಲ.
ಬಾ,
ಅಣ್ಣ ಹುಷಾರಣ್ಣ, ಮತ್ತೆ
ಹುಷಾರ್ ಹುಷಾರ್. ನೀನು ನಾನು ಬಾ, ಇಲ್ಲೇ ಇಲ್ಲೇ ಇಲ್ಲ.
ಎರಡು ಸಲ ಬಿದ್ದಿದ್ದೀರ.
ಯಾರೋ
ಹಾಂ, ಮುಳ್ಗಿಡ ಇದೆ.
ನಿಮ್ಗೇನೋ ತೊಂದರೆ ಇದೆಯಾ? ಏನಕ್ಕೆ ಹೇಳ್ತಿದ್ದೀರಾ ಹೇಳಿ. ನನಗೆ ಗೊತ್ತಾಗ್ತಾ ಇದೆ ನಿಮ್ಗೇನೋ ಕಷ್ಟ ಇದೆ ಅಂತ. ಪಾಪ ನಿಮ್ಗೇನೋ ಕಷ್ಟ ಇದೆ ಹೇಳ್ಕೋಬೇಕಲ್ವಾ, ನಾವು ಸಾಲ್ವ್ ಮಾಡ್ಕೊಡ್ತೀವಿ ಕೈಲಾದಷ್ಟು.
ಉಯ್ ಹಾಂ
ಫ್ರೆಂಡ್ಸ್, ಸೀರಿಯಸ್ ಆಗಿ ಏನ್ ನಡೀತಿದೆ ಗೊತ್ತಾಗ್ತಿಲ್ಲ. ಅದೇನ್ ಫುಲ್ ಭಯ ಬೀಳ್ತಾ ಇದೆ, ಅಳ್ತಾ ಇದೆ, ಭಯ ಬೀಳ್ತಾ ಇದೆ. ನಮ್ ಕೈಯಲ್ಲಿ ಏನ್ ಸಾಧ್ಯ ಖಂಡಿತವಾಗ್ಲೂ ಮಾಡ್ತೀವಿ, ಅದೇನು ಹೇಳ್ಕೊಂತ ಇಲ್ಲ. ಸೊ ತುಂಬಾ ಟೈಮ್ ವೇಸ್ಟ್ ಮಾಡೋದು ಬೇಡ. ಎಲ್ಲಿ ನೇಣಾಕಿದ್ರು ಆ ಮರದ ಹತ್ರ ಹೊಂಟೋಣ ಆದಷ್ಟು ಬೇಗ.
ಹ್ಞೂ ಅಣ್ಣ, ಬೇಗ ಹೋಗ್ಬಿಡೋದ, ಯಾಕಂದ್ರೆ ನಮಗೆ ತೊಂದರೆ ಮಾಡೋ ಥರ ಅನ್ನಿಸ್ತಿದೆ.
ಸೀರಿಯಸ್ ನನಗೂ ಹಂಗೆ ಅನಿಸ್ತಾ ಇದೆ. ಅವ್ವ
ಮುಳ್ಳು ಸಿಕ್ಕಾಪಟ್ಟೆ ಐತಣ್ಣ ಅಲ್ಲಿ. ಹಾಂ, ಇದು ಒಳ ಇಷ್ಟೊಂದು ರಿಸ್ಕ.
ಬಾ, ಹುಷಾರು ಬಮ್ಮ. ಸುಟ್ಟಾಕಿದ್ದಾರೆ
ಅಣ್ಣ, ಇದೇ ಹೊಗೆ ಥರ ಹೋಯ್ತು
ಎಲ್ಲಿಲ್ಲ.
ಇದ್ರಲ್ಲಿ. ಈ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗೋ ಥರ ಆಗಿದೆ.
ಹಾ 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 ಹಾ,
ಹೊಗೆ ಟೈಪ್ ಹಿಂಗೆ ಹಿಂಗೆ ಇದು ಇದಾಯಿತು, ಪಾಸ್ ಆಯಿತು. ಹುಳನ ಏನಂತ ಗೊತ್ತಿಲ್ಲ.
ಬಮ್ಮ ಬಮ್ಮ, ಇಲ್ಲಿ ಹುಷಾರಾಗ ಬಾ.
ಹಾಂ
ಇಲ್ಲೆಲ್ಲ ಸುಟ್ಟು ಬೆಂಕಿ ಹಚ್ಬಿಟ್ಟಿದ್ದಾರೆ. ಹುಷಾರಾಗ ಬಾ. ಹೆಂಗ್ ನಿಂತಿತ್ತು ಗೊತ್ತಾ ಚಿನ್ನ ಅದು?
ಹಾಂ,
ನೋಡೋಕೆ ಭಯ ಆಗ್ತಿತ್ತು ಸೀರಿಯಸ್ ಆಗಿ. ಹೆಂಗ್ ನಿಂತಿತ್ತು ಗೊತ್ತಾ? ಒಳ್ಳೆ ರಾಕ್ಷಸ ನಿಂತಿತ್ತು,
ನೋಡಿ, ನಿಮ್ಮ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡ್ದಲ್ಲ, ನಾನು ಡೈರೆಕ್ಟಾಗಿ
ರಾಕ್ಷಸ ನಿಂತಂಗ್ ನಿಂತಿತ್ತು.
ಅದು ಜಸ್ಟ್ ಮುಂದೆ ಒಂಥರ ಕೂದಲು ಟೈಪ್ ಕಾಣಿಸ್ತಣ ಅದು.
ಅಷ್ಟೇ ಕಾಣಿಸಿದ್ದು ನಾನು. ಮತ್ತೆ ಅಲ್ಲೇನೋ ಕಾಣಿಸ್ತೈತೆ, ಏನದು?
ಇಲ್ಲ ಅಣ್ಣ. ಹೊಯ್ ಹೊಯ್, ಮರ ಅಣ್ಣ, ಅಣ್ಣ ಮರ ಅಲ್ಲಾಡ್ತಿದೆ, ಮುಳ್ಳು ಚುಚ್ಚಿಸ್ತಿದೆ.
ಏಯ್, ಏಯ್, ಈ ಮರನೇನೋ ಮಿಸ್ ಹೊಡಿತಾ ಇದ್ದೋ ಮನೆ, ಈ ಮರನೇನೋ ಮಿಸ್ ಹೊಡಿತಾ ಇರೋ ಸೀರಿಯಸ್ ಆಗಿ.
ಹಾ, ಅಲ್ಲಿ ಸಿಕ್ಕಾಪಟ್ಟೆ ಮುಳ್ಳಿದೆ ಅಲ್ಲಿ. ಅಲ್ಲಿ ಹೆಂಗೂ ಹೋಗಕ್ಕೂ ಸಾಧ್ಯ ಇಲ್ಲ ನಾವು.
ಯಾರೋ ಇಂಥ ಜಾಗ ಸೀರಿಯಸ್ ಮಲ್ಲೇಶ್ ಮನ ಕರ್ಕೊಂಡ್ ಬರ್ಬೇಕು ಅನ್ಸ್ಬಿಡುತ್ತೆ.
ಹೊಯ್ ಹೊಯ್, ಏನದು?
ಏಯ್.